ಆನ್ ಇವತ್ತು ನಾವು ಆಂಧ್ರ ಸ್ಟೈಲ್ ಪಪ್ಪು ಮಾಡುವ ವಿಧಾನ ನೋಡೋಣ, ಹೌದಾ? ಮೊದಲಿಗೆ ನಾನು ಇದರಲ್ಲಿ ಬೇಳೆ ಮತ್ತು ಸೊಪ್ಪು, ಮೆಂತ್ಯ ಪಲ್ಯ, ಪಾಲಕ್ ಪಲ್ಯ ಉಳ್ಚಿಗೆ ಹಾಕಿ ವಿಸಿಲ್ ಹೊಡ್ಸ್ಕೊಂಡು ನಾನು ಇದನ್ನು ಮಸಿತಾ ಇದ್ದೀನಿ. ಇದರಲ್ಲೇ ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕಿದ್ದೆ ನಾನು. ಇದೆಲ್ಲ ಎರಡು ವಿಸಿಲ್ ಹೊಡ್ಸ್ಕೊಂಡ್ಮೇಲೆ ಈ ರೀತಿ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು, ಮತ್ತು ನಾನೀಗ ನೆಕ್ಸ್ಟ್ ಇದಕ್ಕೆ ಒಗ್ಗರಣೆ ಕೊಡಲಿಕ್ಕೆ ಒಂದು ಈರುಳ್ಳಿ, ಒಂದು ಟೊಮೊಟೊ, ನಾಲ್ಕೈದು ಮೆಣಸಿನ್ಕಾಯಿ, ಒಂದು ಎರಡು ಎಸಳು ಬೆಳ್ಳುಳ್ಳಿ ತಕ್ಕೊಂಡಿದ್ದೀನಿ. ಮೊದಲಿಗೆ
ಒಲೆ ಮೇಲೆ ಪ್ಯಾನ್ ಇಟ್ಟು
ಈ ಪ್ಯಾನಿಗೆ ನಾನು ಆಲಿವ್ ಆಯಿಲ್ ಹಾಕ್ತಾಯಿದ್ದೀನಿ.
ಆಲಿವ್ ಆಯಿಲ್ ಯೂಸ್ ಮಾಡೋದ್ರಿಂದ ಉಪಯೋಗ
ಆಲಿವ್ ಆಯಿಲ್ ಯೂಸ್ ಮಾಡೋದ್ರಿಂದ ಹೆಲ್ತ್ ಬೆನಿಫಿಟ್ಸ್ ತುಂಬಾ ಇದೆ. ಇದು ರಿಫೈನ್ಡ್ ಆಯಿಲ್ ಆಗಿರೋದಿಲ್ಲ, ಅದಕ್ಕಾಗಿ ನಾವು ಯಾವಾಗಲೂ ಇದನ್ನೇ ಯೂಸ್ ಮಾಡ್ತೀವಿ ಹೆಲ್ತಿಗೆ, ಹೇರಿಗೆ, ಫೇಸಿಗೆ ಅಷ್ಟೇ. ಈಗ ಇದೆಲ್ಲ ನೀರು ಹೋಗಿಂದೆ ಇದೆಲ್ಲ ಕಾದ್ಮೇಲೆ ಈಗ ನಾನು ಇದಕ್ಕೆ ಆಲಿವ್ ಆಯಿಲ್ ಹಾಕ್ತಿದ್ದೀನಿ.
ಕಾದ್ಮೇಲೆ ಎರಡು ಸ್ಪೂನಷ್ಟು.
ಎರಡು ಸ್ಪೂನಷ್ಟು ಹಾಕ್ರಿ ಒಗ್ಗರಣೆಗೆ ಮಾತ್ರ.
ಯಾವುದಾದ್ರೂ ಹಬ್ಬದ ದಿನಕ್ಕೆ ಮಾಡೋಕೆ
ಓ, ಒಣ ಮೆಣಸಿನ್ಕಾಯಿ ತರಬೇಕಾಯ್ತು, ಜೀರಿಗೆ ಸಾಸಿವೆ ಇಲ್ಲ. ಇದಕ್ಕೊಂದೆರಡು ಒಣ ಮೆಣಸಿನ್ಕಾಯಿ ಹಾಕ್ಕೋತಿದ್ದೀನಿ ಟೇಸ್ಟಿಗೋಸ್ಕರ. ನಂತರ ಸಾಸಿವೆ ಇಲ್ಲ, ಜೀರಿಗೆ ಸಾಸಿವೆನ ಹಾಕ್ತಿದ್ದೀನಿ.
ಮಾತಾಡೇನು
ಇದು ತುಂಬ ರುಚಿಕರ ಮತ್ತು ಹೆಲ್ತ್ ಹೆಲ್ತಿ ಆಗಿರುತ್ತೆ. ಯಾಕಂದರೆ ಇದರಲ್ಲಿ ನಾನು ಪಲ್ಯ ಹಾಕಿದ್ದೀನಿ. ಮತ್ತು ನೋಡ್ಬೋದು ಸೈಡಲ್ಲಿ ನಾನು ನುಗ್ಗೆಕಾಯಿ ಕೂಡ ಕುದಿಸ್ಕೊಳ್ತಾ ಇದ್ದೀನಿ.
ಸೊಪ್ಪು ಹಾಕ್ರಿ.
ನೆಕ್ಸ್ಟ್ ಮೊಟ್ಟೆ ಪಲ್ಯ ಮಾಡೋಣ ಅಂತ ಅದನ್ನೂ ರೆಡಿ ಮಾಡಿದ್ದೀನಿ. ಇದು
ಯಾರೋ ಗೆಸ್ಟ್ ಬಂದಾಗ ಮಾಡಿದ್ರೆ ಚೆನ್ನಾಗಿ
ಗೆಸ್ಟ್ ಬಂದಾಗ ಅಥವಾ ಡ್ಯೂಟಿ ಸಂಡೇ ಎಲ್ಲಿ ನಮ್ಮ ಎಲ್ರಿಗೂ ರಜಾ ಅಲ್ವಾ, ಇವತ್ತು ಮನೇಲಿ ಎಲ್ಲರೂ ಇರ್ತೀವಿ. ಈಗ ನಾನು ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಿದ್ದೀನಿ ಜಜ್ಜಿರೋ ಅಂಥದ್ದು.
ಹಾಕ್ಕೊಳ್ಳಿ ಅಂತ
ಸಂಡೇ ನಮಗೆಲ್ಲ ಸ್ಪೆಷಲ್ ಡೇ ಇದ್ದಂಗೆ.
ಕೆಲಸ ಎಲ್ಲ ಮಾಡೋಕೆ.
ಕೆಲಸ ಮಾಡೋಕೆ, ಆಮೇಲೆ ನಮ್ಗೆ ಇಷ್ಟವಾದ ಡಿಶಸ್ ಮಾಡ್ಕೊಂಡು ತಿನ್ನೋಕ್ಕೆ ನಮಗೆ ಟೈಮ್ ಸಿಗೋದು ಸಂಡೇ ಒಂದಿನ ಮಾತ್ರ. ಮಿಕ್ಕಿದ ದಿನ ಎಲ್ಲ ಡ್ಯೂಟಿ ಮತ್ತು ಬರೀ ವರ್ಕ್ ವರ್ಕ್ ಅಂತ ಇರ್ತೀವಿ. ಸಂಡೇ ದಿನ ಎಲ್ಲ ಫ್ರೀಯಾಗಿ ಇಷ್ಟವಾದ ಡಿಶಸ್ನ ಮಾಡ್ಕೊಂಡು ತಿನ್ನೋದು. ಇದು ಸ್ವಲ್ಪ ಬ್ರೌನ್ ಆದಮೇಲೆ ನಾವು ಈರುಳ್ಳಿ ಸಾರಿ ಮೆಣಸಿನ್ಕಾಯಿ ಹಾಕೋಣ. ಕರ್ಬೇವಿಲ್ಲ ಈಗ, ಕರ್ಬೇವಿಲ್ಲ, ಸೊ ಹಾಗಾಗಿ ನಾನು ಕರ್ಬೇವು ಹಾಕಿಲ್ಲ. ನೀವು ಕರ್ಬೇವು ಹಾಕ್ಕೋಬೋದು ಒಗ್ಗರಣೆಗೆ. ಈಗ ನಾನು ಇದಕ್ಕೆ ಮೆಣಸಿನ್ಕಾಯಿ ಹಾಕ್ತಿದ್ದೀನಿ. ಆಮೇಲೆ ಚೂರು ಖಾರ ಪುಡಿನೂ ಹಾಕ್ತೀನಿ, ಹಾಗಾಗಿ ಮೆಣಸಿನ್ಕಾಯಿನ ಸ್ವಲ್ಪ ತೊಗೊಂಡಿದ್ದೀನಿ.
ಸ್ವಲ್ಪ
ಹಾಂ, ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಪ್ಪ ಹಾಕೋಣ. ನಾನು ಇದಕ್ಕೆ ಅರ್ಧ ಚಮಚದಷ್ಟು ತುಪ್ಪ ಹಾಕ್ತಾಯಿದ್ದೀನಿ.
ಆಪ್ಷನಲ್ ಅಂತ ಬೇಕಿದ್ರೆ ಹಾಕೋಬೋದು.
ಆಪ್ಷನ್ನೇ ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ನಮ್ಮ ಮನೇಲಿ ತುಂಬ ಇದೆ, ಅದಕ್ಕೆ ಹಾಕ್ತಿದ್ದೀನಿ. ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಈಗ ನಾನು ಇದಕ್ಕೆ ಹೆಚ್ಚಿರುವಂಥ ಸಣ್ಣದಾಗಿ ಹೆಚ್ಚಿರುವ ಈರುಳ್ಳಿ ಹಾಕ್ತಿದ್ದೀನಿ.
ಮೇಡಮ್
ಸಣ್ಣದಂದರೆ ತುಂಬ ತೆಳುವು ಕಟ್ ಮಾಡಿದ್ದೀನಿ, ಅದೇ ಮತ್ತು ಮಿಡಲಲ್ಲಿ ಎರಡು ಪೀಸ್ ಮಾಡಿದ್ದೀನಿ ಅಷ್ಟೆ. ಇದು ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟೆಯಲ್ಲಿ ರೈಸ್, ಬಿಸಿ ರೈಸ್ಗೆ ಭಾಳ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಬೆಂದಾದಮೇಲೆ ನಾನು ಒಂದು ಟೊಮೊಟೊ, ದೊಡ್ಡದಿರೋ ಒಂದು ಟೊಮೊಟೊನ ಸಣ್ಣದಾಗಿ ಹೆಚ್ಚಿ ಹಾಕ್ತಿದ್ದೀನಿ. ಸಣ್ಣದಂದರೆ ಪೂರ ಸಣ್ಣಲ್ಲ, ಉದ್ದುದ್ದಕ್ಕೆ ಹೆಚ್ಚಿ ನಾನು ಮಿಡಲ್ ಕಟ್ ಮಾಡಿದ್ದೀನಿ ಎರಡು ಪೀಸಾಗಿ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸರಿ ಟ್ರೈ ಮಾಡಿ ನೋಡಿ. ಈಗ ನಾನು ಇದಕ್ಕೆ ಚೂರು ಅರ್ಶಿನ ಪುಡಿ, ಅರ್ಶಿನ ಪುಡಿ ಚೂರು ತಗೊಂಡು
ಸಪೋರ್ಟ್ ಇರಲಿ. ಹಿಂಗೆಲ್ಲ ಮಾಡಬೇಡ ಅಂತ ಹೇಳೋದು ನೋಡು.
ನಾನು ಅರಶಿನ ಪುಡಿ ಹಾಕ್ತಾಯಿದ್ದೀನಿ ಚಿಟಿಕೆ ಒಂದು. ಈ ಅರ್ಶಿನ ಪುಡಿ ಹಾಕ್ಕೊಳ್ಳಿ.
ಹಾಕೊಳ್ಳಿ ಅಂತ ಆಗ್ತದೆ
ನಂತರ ನಾನು ಹಿಮಾಲಯನ್ ಹಿಮಾಲಯ ಅವ್ರದ್ದು ಪಿಂಕ್ ಸಾಲ್ಟ್ ಯೂಸ್ ಮಾಡ್ತಿದ್ದೀನಿ. ಇದರಿಂದನೂ ಹೆಲ್ತ್ ಬೆನಿಫಿಟ್ಸ್ ತುಂಬ ಇದೆ ನೋಡಿ.
ನೋಡೋಕೆ.
ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ.
ಸ್ವಲ್ಪ
ನಾನು ಜಸ್ಟ್ ಸ್ವಲ್ಪ ಹಾಕ್ತಿದ್ದೀನಿ, ಆಮೇಲೆ ಬೇಕಾದರೆ ಹಾಕ್ಕೊಳ್ಳೋಣ. ಈಗ ಇದೆಲ್ಲ ಮಿಕ್ಸ್ ಮಾಡಿ ಫ್ರೈ ಮಾಡೋಣ.
ಒಂದೆರಡು ನಿಮಿಷ ಫ್ರೈ ಮಾಡ್ಕೊಳ್ಳಿ.
ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಮೊದಲೇ ನಾವಾಗಲೇ ಏನು ಮಾಡಿದ್ದೀವಿ, ಬೇಳೆ ಮತ್ತು ಸೊಪ್ಪನ್ನ ವಿಸಿಲ್ ಹೊಡೆಸ್ಕೊಂಡಿದ್ದೀವಿ. ಸೊಪ್ಪು ನಾನು ಯಾಕೆ ಇದರಲ್ಲಿ ಹಾಕಲಿಲ್ಲ ಅಂದರೆ, ಬೇಯಿಸಿದರೆ ಸೊಪ್ಪಲ್ಲಿರುವಂಥ ಅಂಶಗಳೆಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ವಿಸಿಲ್ ಹೊಡೆಸಿ ನಾವು ಕುದಿಸೋದ್ರಿಂದ ಆ ಅಂಶಗಳೆಲ್ಲ ನೀರಿನಲ್ಲಿ ನಮಗೆ ಸಿಗುತ್ತೆ.
ಇವರು ಎಲ್ಲಿ?
ಇದರಲ್ಲಿ ಎಣ್ಣೆಲಿ ಹಾಕಿ.